ಕನ್ನಡ ಚಿತ್ರರಂಗದ ಏಳಿಗೆಗಾಗಿ ಕಲಾವಿದರು, ನಿರ್ಮಾಪಕರು ಸೇರಿಕೊಂಡು ಚಾಮರಾಜಪೇಟೆಯಲ್ಲಿ ಇರುವ ಕಲಾವಿದರ ಸಂಘದ ಕಟ್ಟಡದಲ್ಲಿ ಪೂಜೆ ಹೋಮ ಮಾಡಿದ್ದಾರೆ. ಮಾಜಿ ಸಂಸದೆ ಹಾಗೂ ನಟಿ ಸುಮಲತಾ, ಜಗ್ಗೇಶ್, ದೊಡ್ಡಣ್ಣ, ಅಭಿಷೇಕ್ ಅಂಬರೀಶ್, ರಾಕ್ಲೈನ್ ವೆಂಕಟೇಶ್ ಸೇರಿದಂತೆ ಚಿತ್ರರಂಗದ ಅನೇಕ ಗಣ್ಯರು ಕೂಡ ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅಲ್ಲದೆ ಚಿತ್ರರಂಗದವರು ಮಾಡಿರುವ ಈ ಪೂಜೆ ನಟ ದರ್ಶನ್ ಅವರನ್ನು ಹೊರಗೆ ತರಲು ಮಾಡ್ತಿದ್ದಾರೆ ಎನ್ನುವ ಸುದ್ದಿ ಕೂಡ ಹರಿದಾಡಿತ್ತು. ಅಷ್ಟೇ ಅಲ್ಲದೆ ಪೂಜೆಗೆ ಪ್ರಮುಖ ನಟರೇ ಗೈರಾಗಿದ್ದಾರೆ. ಈ ಬಗ್ಗೆ ಮಾಜಿ ಸಂಸದೆ ಹಾಗೂ ಹಿರಿಯ ನಟಿ ಸುಮಲತಾ ಕೂಡ ಮಾತನಾಡಿದ್ದಾರೆ. ಕನ್ನಡ ಚಿತ್ರರಂಗ ನಾನಾ ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಈ ಎಲ್ಲ ಕಷ್ಟಗಳಿಗೆ ದಾರಿ ಹುಡುಕಲೆಂದೇ ದೇವರಿಗೆ ಹೋಮ ಹವನ ಮಾಡಿಸುತ್ತಿದ್ದೇವೆ. ದೇವರ ಆಶೀರ್ವಾದ ಖಂಡಿತ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಒಳ್ಳೆ ದಿನಗಳು ಬರುತ್ತೆ ಎಂದರು. ಈ ಪೂಜೆ ಮಾಡೋದ್ರಿಂದ ಯಾರಿಗಾದರೂ ಅನ್ಯಾಯ ಆಗ್ತಿದ್ಯಾ? ಸುಮ್ಮನೆ ಪ್ರತಿಯೊಂದಕ್ಕೂ ಪ್ರಾಬ್ಲಮ್ ಕ್ರಿಯೇಟ್ ಮಾಡಬೇಕಾ? ನೆಗೆಟಿವ್ ಉದ್ದೇಶ ಇಟ್ಕೊಂಡೇ ಮಾತಾಡ್ತಾರೆ ಎಂದು ಸುಮಲತಾ ಗಾಳಿ ಸುದ್ದಿ ಬಗ್ಗೆ ಬೇಸರ ಹೊರಹಾಕಿದರು. ಇಂಥ ಹೇಳಿಕೆಗಳನ್ನು ನೋಡಿ ನಮಗೂ ಬೇಜಾರಾಗುತ್ತೆ. ದರ್ಶನ್ಗಾಗಿ ನಾವು ಇಲ್ಲಿ ಬಂದು ಪೂಜೆ ಮಾಡಬೇಕಿಲ್ಲ. ಅವರ ಮನೆಯವರು, ಅಭಿಮಾನಿಗಳು ಪೂಜೆ ಮಾಡಿಸ್ತಾರೆ. ಇದು ಒಬ್ಬರಿಗಾಗಿ ಮಾಡಿಸಿರುವ ಪೂಜೆ ಅಲ್ಲ, ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯದಾಗಲಿ ಅಂತ ಮಾಡಿಸಿರೋ ಪೂಜೆ ಎಂದು ಸುಮಲತಾ ಹೇಳಿದರು. ಸುಮಲತಾ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.